ಪುನೀತ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಈಗ ಮತ್ತೊಂದು ಘೋರ ದುರಂತನೇ ಆಗಿ ಹೋಗಿದೆ ಅಂತ ಹೇಳ್ಬೋದು. ಹೌದು, ಮತ್ತೊಂದು ಸಾವಾಗಿದೆ. ಇದರಿಂದ ಈಗ ಸಾಕಷ್ಟು ಈಗ ಮನನೊಂದೇ ಹೋಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಒಂದು ಎರಡು ವರ್ಷಗಳ ಹಿಂದೆ ತಾನೇ ಪುನೀತ್ ರಾಜ್ಕುಮಾರ್ ಕೂಡ ತೀರಿ ಹೋದರು. ಇದೇ ಸಂದರ್ಭದಲ್ಲಿ ಈಗ ಮತ್ತೊಂದು ಸಾವು ಕೂಡ ಆಗಿದೆ. ಅದು ಮನೆ ಕಡೆ ಹಿರಿಯ ಜೀವ ಅಂತಲೇ ಕೂಡ ಹೇಳ್ಬೋದು. ಇದರಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ತುಂಬಾ ಕಮೆಂಟ್ ಮಾಡಿದ್ದಾರೆ. ಈಗ ಅಷ್ಟೇ ಅಲ್ಲ, ಈಗ ಜಾಜ ತುಂಬ ನೋವು ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಯಾರು ಅಂತ ನೋಡ್ತಾ ಬಂದರೆ ಅಪ್ಪು ಅವರ ಪ್ರೀತಿ ಅಜ್ಜಿ ಆಗಿರುವಂಥ ನಾಗಮ್ಮ ಅವರು. ಹೌದು, ಅಪ್ಪು ಅವರಿಗೆ ಇದು ಮುತ್ತಜ್ಜಿ ಅಂತಲೇ ಕೂಡ ಹೇಳ್ಬೋದು. ರಾ ಡಾಕ್ಟರ್ ರಾಜ್ಕುಮಾರ್ ಅವರ ತಂಗಿನೇ ನಮ್ಮ ನಾಗಮ್ಮ ಅವರು. ನಾಗಮ್ಮ ಅವರು ಜಾಜೂರಿನಲ್ಲಿ, ಚಾಮರಾಜನಗರ ಜಿಲ್ಲೆಯ ಜಾಜೂರಿನಲ್ಲಿ ವಾಸವಾಗಿದ್ದರು. ಸರಿ, ತೊಂಬತ್ತೊಂಬತ್ತು ವರ್ಷ ವಯಸ್ಸಾಗಿದ್ದು, ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಆ, ಆ, ವಿದೇಶರಾಗಿದ್ದಾರೆ. ಇನ್ನು ನಾಗಮ್ಮ ಅವರಿಗೆ ಆ, ವಯಸ್ಸಾದ ಕಾಯಿಲೆ ಬಳಲ್ತಿದ್ರು. ಇನ್ನೊಂದು ದುರಂತ ಏನಪ್ಪ ಅಂತಂದರೆ, ಪುನೀತ್ ರಾಜ್ಕುಮಾರ್ ಅವರು ತೀರು ಹೋಗಿದ್ದಂಥ ವಿಚಾರನೇ ಅವ್ರಿಗೆ ಇವತ್ತಿಗೂ ಸಹ ಗೊತ್ತಾಗಲಿಲ್ಲ, ಸತ್ಯನೂ ಸಹ ಅವ್ರಿಗೆ ಗೊತ್ತಾಗಲಿಲ್ಲ. ಅದು ಗೊತ್ತಿಲ್ಲದೇ ಅವರು ತೀರೋಗ್ಬಿಟ್ರು. ನನ್ನ ಮೊಮ್ಮಗ ಇವತ್ತಲ್ಲ ನಾಳೆ ಬರ್ತಾನೆ, ಇವತ್ತಲ್ಲ ನಾಳೆ ಬರ್ತಾನೆ, ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾನೆ ಅಂತ ಹೇಳಿ ಅದನ್ನೇ ಅಂದ್ಕೊಂಡಿದ್ರು. ಆದರೆ ಇತ್ತೀಚೆಗೆ ಒಂದು ತಿಂಗಳಿಂದಲೂ ಕೂಡ ಪ್ರಜ್ಞಾಹೀನ ಸ್ಥಿತಿಯಲ್ಲೇ ಇದ್ದರಂತೆ ನಾಗಮ್ಮ ಅವರು. ಸದ್ಯ ಈಗ ಹೃದಯಾಘಾತಕ್ಕೊಳಗಾಗಿ ಇಂದು ಮುಂಜಾನೆ ಐದು ಮೂವತ್ತರ ಸುಮಾರು ಕೊನೆಯ.